ಅನು ಕನ್ನಡತಿಯವರು ಬಹಳ ಖುಷಿ ಆಗುತ್ತೆ ಅವ್ರ ಬಗ್ಗೆ. ಅವ್ರ ಬಗ್ಗೆ ಹೇಳೋದಕ್ಕೆ ಪದಗಳಿಲ್ಲ. ಇಷ್ಟು ಚಿಕ್ಕ ವಯಸ್ಸಲ್ಲಿ ಎಷ್ಟೋ ಬಡ ಶಾಲೆಗಳಿಗೆ, ಆ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ನೆರವಾಗಿದ್ದಾರೆ. ಸೊ ನಿಜವಾಗ್ಲೂ ಬಹಳ ಬಹಳ ಹೆಮ್ಮೆ ಅನ್ಸುತ್ತೆ. ಇಂಥ ಹೆಣ್ಮಕ್ಳು ಕರ್ನಾಟಕದಲ್ಲಿ ಪ್ರತಿಯೊಂದು ಮನೇಲಿ ಹುಟ್ಟಬೇಕು. ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಬರೋಬ್ಬರಿ ಹತ್ತು ಹನ್ನೆರಡು ವರ್ಷಗಳಿಂದ ಬೀದಿನೇ ಆತನಿಗೆ ಅರಮನೆ, ತಿನ್ನೋಕೆ ಊಟ ಇಲ್ಲದೆ, ಉಡಕ್ಕೆ ಬಟ್ಟೆ ಇಲ್ಲದೆ ನರಕ ಯಾತನೆಯನ್ನ ಅನುಭವಿಸ್ತಾ ಇರ್ತಕ್ಕಂಥ ವ್ಯಕ್ತಿಯನ್ನ ಮುದೋಳು ಅಂದ್ರೆ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಮುದೋಳು ಗ್ರಾಮದಿಂದ, ಅಂದ್ರೆ ಇಲ್ಲಿಂದ ಅಂದ್ರೆ ಬೆಂಗಳೂರಿಂದ ಬರೋಬ್ಬರಿ ಐನೂರಿಂದ ಆರ್ನೂರು ಕಿಲೋಮೀಟರ್ ಆಗುತ್ತಂತೆ. ಅಷ್ಟು ದೂರದಿಂದ ಆ ವ್ಯಕ್ತಿಯನ್ನ ರಕ್ಷಣೆ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಸೊ ಯಾಕಾಗಿ ಅಲ್ಲಿಂದ ಇಲ್ಲಿವರೆಗೂ ಕರ್ಕೊಂಡು ಬಂದ್ರು, ಯಾಕೆ ಅಲ್ಲೇ ಅಕ್ಕಪಕ್ಕದಲ್ಲಿ ಆಶ್ರಮಗಳಿತ್ತು, ಅಲ್ಲಿಗೆ ಸೇರಿಸ್ಲಿಲ್ಲ, ಇಲ್ಲಿಗೆ ಯಾಕೆ ಬಂದ್ರು, ಎಲ್ಲ ಸಂಪೂರ್ಣ ಮಾಹಿತಿಯನ್ನ, ಸಂಪೂರ್ಣ ವಿಷಯವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ಬೇಕು. ಜೊತೆಗೆ ಹತ್ತು ಹನ್ನೆರಡು ವರ್ಷಗಳಿಂದ ತಿನ್ನಕ್ಕೆ ಊಟ ಇಲ್ಲದೆ, ಉಡಕ್ಕೆ ಬಟ್ಟೆ ಇಲ್ಲದೆ ನರಕ ಯಾತನೆಯನ್ನ ಅನುಭವಿಸಿದಂತ ಆ ವ್ಯಕ್ತಿಯ ಪರಿಸ್ಥಿತಿಯನ್ನ ನೀವು ಕಣ್ಣಾರೆ ನೋಡ್ಬೇಕು ಅಂದ್ರೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ಬೇಕು. ಸೊ ಪ್ರತಿಯೊಬ್ರು ಕೂಡ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಈ ವಿಡಿಯೋನ ಶೇರ್ ಮಾಡಿ, ಜೊತೆಗೆ ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ಸೊ ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋನ ನೋಡೋದನ್ನ ಮರಿಬೇಡಿ. ಪ್ರತಿಯೊಬ್ಬರ ಕಣ್ಣಲ್ಲೂ ಕೂಡ ನೀರು ಬರುವಂತ ಒಂದು ವಿಡಿಯೋ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much. ಬನ್ನಿ. ಸಾಕ್ ಸಾಕ್ ಸಾಕ್. ನಮಸ್ತೆ, ಚೆನ್ನಾಗಿದ್ದೀರಾ?
ಬನ್ನಿ ಬನ್ನಿ ಬನ್ನಿ.
ಎಲ್ಲಿಂದ ಬರ್ತಾ ಇರೋದು ಅಣ್ಣ?
ಮುಧೋಳಿಂದ ಬಂದಿರೋ ಸರ್.
ಮುದೋಳು. ಎಲ್ಲಿ ಬರುತ್ತೆ ಮುದೋಳು?
ಇದು ಬಾಗಲಕೋಟೆ ಡಿಸ್ಟಿಕ್ ಮುಧೋಳ ಸರ್.
ಬಾಗಲಕೋಟೆ ಡಿಸ್ಟಿಕ್ ಮುದೋಳು. ಎಷ್ಟು ಕಿಲೋಮೀಟರ್ ಆಗುತ್ತೆ ಬೆಂಗಳೂರಿಂದ?
ಇಲ್ಲಿಂದ ಹೆಚ್ಚು ಕಡಿಮೆ ಐದ್ನೂರ ಅರವತ್ತು ಒಂದು ಆರ್ನೂರು ಕಿಲೋಮೀಟರ್.
ಆರ್ನೂರು ಕಿಲೋಮೀಟರ್. Night full journey.
ಹಾ, ನೈಟ್.
ನಿನ್ನೆ ಎಷ್ಟೊತ್ತಿಗೆ ಬಿಟ್ರಿ?
ನಿನ್ನೆ ಒಂದು ಹತ್ತು ಗಂಟೆ ಹಂಗೆ ಹೊರಟಿದ್ವಿ.
ಹತ್ತು ಗಂಟೆಗೆ ಹೊರಟಿದ್ರ. ಸೊ ನಿನ್ನೆ ಹತ್ತು ಗಂಟೆಗೆ ಹೊರಟಿರೋದಂತೆ. ಅಂದ್ರೆ ಬೆಳಿಗ್ಗೆ ಫುಲ್ ನೈಟ್ ಎಲ್ಲ, ಅಂದ್ರೆ ಡೇ ಫುಲ್ ಜರ್ನಿ ಮಾಡಿ ನೈಟು ಫುಲ್ ಜರ್ನಿ ಮಾಡಿದ್ದೀರಾ.
ಹಾ, ಹೌದು ಸರ್.
ಸೊ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಇಲ್ಲಿವರೆಗೂ ಬರೋದಕ್ಕೆ ಸಮಯ ಸಮಯ ಹಿಡಿದಿದೆ ಅಲ್ವಾ? ಸೊ ಏನ್ ವಿಷಯ ಇತ್ತು ಸರ್?
ಅದು ನಮ್ಮ ಊರಲ್ಲಿ ಒಂದು ಒಂದು ಹತ್ತು ಹದಿನೈದು ವರ್ಷದಿಂದ ಒಬ್ಬ ಅನಾಥ ವ್ಯಕ್ತಿ ಇದ್ದ.
ಹತ್ತು ಹದಿನೈದು ವರ್ಷಗಳಿಂದ.
ಹಾ ಹೌದು.
ಹಾ,
ನಾವು ಅವ್ರಿಗೆ ಅಲ್ಲಿ ಊರಲ್ಲಿರೋ ಜನ ಅವ್ರಿಗೆ ತೆ- ಊಟ ಆಗ್ಲಿ ಏನೋ ತಂತಂದು ಕೊಡ್ತಾ ಇದ್ರು, ಹಂಗೆ ಇದ್ರು.
ಓಕೆ. ವಾರಸ್ದಾರ್ ಇದ್ದಾರ ಅವ್ರಿಗೆ?
ಅವ್ರಿಗೆ ಯಾರಿಲ್ಲ ಸರ್, ಅನಾ ಸ್ವಲ್ಪ ಅನಾಥ ಇದ್ದಾರೆ. ಅವ್ರಿಗೆ ಲೆಟರ್ ಮಾಡ್ಸಿದೀವಿ.
ಲೆಟರ್ ಮಾಡಿಸಿದೀರಾ?
ಸ್ನೇಹಿತರೆ, ಇದು ಪ್ರತಿಯೊಬ್ಬರು ಕನ್ನಡಿಗರು ನೋಡ್ಲೇಬೇಕಾದಂತ ಒಂದು ಅದ್ಭುತವಾದಂತ ವಿಡಿಯೋ ಅಂತ ಹೇಳಕ್ ಇಷ್ಟಪಡ್ತೀನಿ. ಮುದೋಳು ಬರೋಬ್ಬರಿ ಇಲ್ಲಿಂದ ಐನೂರಿಂದ ಆರ್ನೂರು ಕಿಲೋಮೀಟರ್ ಆಗುತ್ತಂತೆ. ನೋಡಿ ಎಷ್ಟು ನೀಟಾಗಿ ಅವರು ಒಬ್ಬ ವ್ಯಕ್ತಿ ಅನಾಥನಾಗಿ ಬಿದ್ದ ತಕ್ಷಣ ಆತನ್ನ ಎಂಕ್ವೈರಿ ಮಾಡಿ, ಆ ನೋಡಿ ನೀಟಾಗಿ ಲೆಟ್ರು ಮಾಡಿಸಿ ಸುಮಾರು ಆರು ಆರ್ನೂರು ಕಿಲೋಮೀಟರ್ ಆಗುತ್ತೆ. ಅಷ್ಟು ಅಷ್ಟು ದೂರದಿಂದ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ thank you so much ಅಣ್ಣ.
ಇಲ್ಲ, ನಿಮ್ಗೆ ನಿಮ್ಗೆ thanks ಹೇಳ್ಬೇಕು ಸರ್.
ಮೊದಲನೇದಾಗಿ ತಮ್ಗೆ ಯಾಕೆ ನಂದೊಂದು ಪ್ರಶ್ನೆ ಇದೆ, ಸುಮಾರು ಆಶ್ರಮಗಳು ಮುದೋಳ ಹತ್ರನೇ ಇದೆಯಲ್ಲ ಆಲ್ಮೋಸ್ಟ್ ನನಗೆ.
ನಾವು ಮುಧೋಳ್ ಹತ್ರ ಇರ್ಬೋದು ಸರ್. ನಾವು ಎಲ್ಲ ಯಾವ್ದು ಒಳ್ಳೇದಂತ ಯಾವ್ದಂತ ಸರ್ಚ್ ಮಾಡಿದ್ವಿ, ಅವಾಗ ನಿಮ್ದು ನಮ್ಗೆ ಜಾಸ್ತಿ ಇದೆ ಅನಿಸ್ತು ಸರ್.
ಬನ್ನಿ ಬನ್ನಿ, ಹೇಗ್ ಗೊತ್ತಾಗುತ್ತೆ ಆರ್ನೂರು ಕಿಲೋಮೀಟರ್ ದೂರದಲ್ಲಿ ಇದ್ದೀರಾ, ಇದು ಒಳ್ಳೇದು ಅಂತ ಹೇಗ್ ಗೊತ್ತಾಗುತ್ತೆ?
ಇಲ್ಲ ಸರ್, ಇಲ್ಲ ಸರ್,
ಅದೇ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ನಿಮ್ಮ ವಿಡಿಯೋಗಳೆಲ್ಲ ನೋಡಿದ್ದೆ ನಾನು.
ಓಕೆ,
ನೋಡಿ ಇದು ಚೆನ್ನಾಗಿ ಅನಿಸ್ತು ನನಗೆ.
ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರೆ ಇದು ಚೆನ್ನಾಗಿದೆ ಅನ್ಸ್ತಾ?
ಅಲ್ಲ, ನೋಡಿದ ಮೇಲೆ ನೋಡಿದಾಗ
ಆಯ್ತು, ಇಲ್ಲಿಗೆ ಬಂದ್ರಲ್ಲ ಇವಾಗ ಏನ್ ಅನಿಸ್ತಾ ಇದೆ?
ಚಲೋ ಇದೆ ಅಂತ ಅನಿಸ್ತು.
ನಮ್ಮ ಮನೆ ತರಾನೇ ಅನಿಸ್ತಾ ಇದೆ.
Thank you, thank you so much. ಬನ್ನಿ ಅವ್ರನ್ನ ನೋಡೋಣ. ಸ್ನೇಹಿತರೆ, ಇದು ನಿಜವಾಗ್ಲೂ ಕರ್ನಾಟಕನೇ ಖುಷಿ ಪಡುವಂತ ವಿಚಾರ ಇದು ನಿಜವಾಗ್ಲೂ. ಯಾಕೆ ಗೊತ್ತಾ, ಬದಲಾಗ್ತದೆ ನಮ್ಮ ಸಮಾಜ, ಬದಲಾಯಿಸೋರ್ ಬೇಕಷ್ಟೇನೆ. ಸೊ ಸಾಕಷ್ಟು ಬದಲಾವಣೆಗಳು ನಮ್ಮ ವಿಡಿಯೋ ಮುಖಾಂತರನೇ ಆಗ್ತಿದೆ ಅಂತ ಅನ್ಕೊಂಡಿದೀನಿ ನಾನು. ನಾವು ಮಾಡುವಂತ ಪ್ರತಿಯೊಂದು ವಿಡಿಯೋಗಳನ್ನ ಅಬ್ಸರ್ವ್ ಮಾಡಿದಂತ ಒಂದಷ್ಟು ಯುವಕರು ಬದಲಾಗ್ತಿದ್ದಾರೆ. ಸೊ ನೋಡಿ, ಆರ್ನೂರು ಕಿಲೋಮೀಟರ್ ಇಂದ ನೋಡಿ, ಓಹೋ ಇದು ಹಾಸಿಗೆ ತರನೇ ಇದೆ ಕಿರಣ. ನೋಡಿ ಗಾಡಿ ಎಷ್ಟು. ಆಮೇಲೆ ವಿಶೇಷವಾಗಿ ನೋಡಿ, ಇದೊಂದು ಮಾತು, ಇದೊಂದು ಹೇಳ್ಬೇಕು ನೋಡಿ, ಇಂಥ ಸೇವಕರು ಇರೋದ್ರಿಂದ ಸಮಾಜದಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ. ಅನು ಕನ್ನಡತಿಯವರು ಬಹಳ ಖುಷಿ ಆಗುತ್ತೆ ಅವ್ರ ಬಗ್ಗೆ.
ಹಾಂ.
ಅವ್ರ ಬಗ್ಗೆ ಹೇಳೋದಕ್ಕೆ ಪದಗಳಿಲ್ಲ. ಇಷ್ಟು ಚಿಕ್ಕ ವಯಸ್ಸಲ್ಲಿ ಎಷ್ಟೋ ಬಡ ಶಾಲೆಗಳಿಗೆ, ಆ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ನೆರವಾಗಿದ್ದಾರೆ. ಸೊ ನಿಜವಾಗ್ಲೂ ಬಹಳ ಬಹಳ ಹೆಮ್ಮೆ ಅನ್ಸುತ್ತೆ. ಇಂಥ ಹೆಣ್ಮಕ್ಳು ಕರ್ನಾಟಕದಲ್ಲಿ ಪ್ರತಿಯೊಂದು ಮನೇಲಿ ಹುಟ್ಟಬೇಕು. ನಿಜವಾಗ್ಲೂ ಅನು ಕನ್ನಡತಿ ಅಂತ ಏನ್ ಹೆಸರಿದೆ ಆ ಹೆಸರಿಗೆ ತಕ್ಕಂಗೆ ಕೆಲಸ ಮಾಡ್ತಿದ್ದಾರೆ ಅವರು. ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ಅವ್ರಿಗೆ ಒಳ್ಳೇದಾಗ್ಲಿ. ಯಾಕಂದ್ರೆ ಆ ಇನ್ಸ್ಪಿರೇಷನ್.
ಒಂಥರ ಎಲ್ರಿಗೂ ಇನ್ಸ್ಪಿರೇಷನ್ ಅವರು.
ಸೊ ನೀವು ಅವ್ರನ್ನ ಒಂದು ಗಾಡಿ ಮೇಲೆ ಹಾಕಿದೀರಾ ಅಂದ್ರೆ ಅವ್ರ ಕೆಲ್ಸ ಮಾತಾಡ್ತಿದೆ ಅಷ್ಟೇನೆ. ಸೊ ಅವ್ರಿಗೆ ಈ ವಿಷಯನೇ ಗೊತ್ತಿರಲ್ಲ ಮೋಸ್ಟ್ಲಿ. ಸೊ ಕೆಲ್ಸ ಮಾತಾಡ್ತಾ ಇದ್ದಾರೆ ಅಷ್ಟೇ.
ಹಾಂ.
ಸೊ ಖುಷಿ ಆಯ್ತು ನನ್ಗೆ, ಒಳ್ಳೇದಾಗ್ಲಿ ಅವ್ರಿಗೂ ಕೂಡ. ಸೊ ಹಾಗೆ ನಮಸ್ಕಾರ ತಾತ, ನಮಸ್ಕಾರ. ಯಾವ ಊರು? ಮಾತ್ ಬರಲ್ವಾ?
ಮಾತು ಬರಲ್ಲ.
ಸ್ವಲ್ಪ ಬರ್ತಾರಿ,
ಯಾವ ಊರು ಯಾವ ಊರು ಯಾವ ಊರು?
ಬಾಗಲಕೋಟೆ.
ಬಾಗಲಕೋಟೆ. ಹೆಂಡತಿ ಮಕ್ಳು ಎಲ್ಲಿದ್ದಾರೆ?
ಮದುವೆ ಮಜಾ ಆಗಿಲ್ಲ.
ಆ ಮದ್ವೆ ಆಗಿಲ್ವಾ? ಯಾಕೆ ಮದ್ವೆ ಆಗ್ಲಿಲ್ಲ? ಅಣ್ಣ ತಮ್ಮ
ಮದುವೆ ಮಾಡಿ ಕೊಟ್ಟೆ.
ಇದರಾ?
ಅಲ್ಲ
ನೋಡ್ಕೊಳಲ್ಲ.
ನೋಡ್ಸೋರ.
ಅವ್ ಸ್ವಲ್ಪ
ಹನ್ನೆರಡು ವರ್ಷದಿಂದ ಯಾಕೆ ರೋಡಲ್ಲಿ ಇದ್ರಿ? ಹನ್ನೆರಡು ವರ್ಷ ಇತ್ತಾ ಬೀದಿಯಲ್ಲಿ ಮಲಗಕ್ ಸ್ಟಾರ್ಟ್ ಮಾಡಿ? ಯಾಕೆ ಅಳ್ತಿದ್ದೀರಾ
ಒಂದ್ ಸ್ವಲ್ಪ ಅಂಜನ್ರಿ ಒಂದ್ ಸ್ವಲ್ಪ.
ತಾತ? ಯಾಕೆ ಹೆದರಿಕೆನಾ, ಭಯನಾ? ಬನ್ನಿ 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 ಬನ್ನಿ.
ಮತ್ತೆ
ಭಯ ಆಗ್ತಿದ್ಯಾ?
ಸ್ವಲ್ಪ
ಭಯ ಆಗ್ತಿದ್ಯಾ ತಾತ? ಭಯ ಆಗ್ತೈತಾ? ಮತ್ತೆ ಜ್ವರ ಇದೆಯಾ? ಕೈ ಕಾಲು ನೋಯ್ತಾ ಇದೆಯಾ? ತುಂಬಾ ದೂರದಿಂದ ಬಂದ್ರಲ್ಲ ಅದಕ್ಕೆ ಜ್ವರ ಇದೆ, ಜ್ವರ ಇದೆ, ಮೈಯೆಲ್ಲ ಬಿಸಿ ಬಿಸಿ ಇದೆ.
ಹಾಂ.
ಬಿಡಿ ನೋಡಿ, ನಡಿಯಕ್ಕಾಗಲ್ವ? ಹ್ಯಾಂಡಿಕ್ಯಾಪ್ಟ್ ಇದಾರೆ.
ಬಾ ಹನುಮಂತ.
ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ. ಬನ್ನಿ ಇಲ್ಲಿ ಬನ್ನಿ.
ಇಲ್ಲಿ ಕಡಿ ಕಡಿ ಕಡಿ.
ಇರ್ತೀರಾ ಇಲ್ಲಿ? ಇರ್ತೀರಾ? ಹಿಂಗ್ ತಿರುಗಿ ಅಜ್ಜಯ್ ಹಿಂಗ್ ಬನ್ನಿ.
ಹೌದು.
ತಾತ ಇಲ್ಲಿ ಇರ್ತೀರಾ? ಇರ್ತೀರಾ ಇಲ್ಲಿ? ಇರಲ್ವಾ? ಯಾಕೆ? ನಾನು ಬಂದ್ಬಿಡ್ಲ ನಿನ್ ಜೊತೆ? ಎಲ್ಲ ಅಲ್ಲೋಗಿ ಏನ್ ಮಾಡೋಣ ಇಬ್ರು? ಏನಾಗ್ಬೇಕು ಇವ್ರು? ಹಾ, ಏನ ಏನಾಗ್ಬೇಕು?
ಏನಾಗ್ಬೇಕು ಹನುಮಂತ?
ಏನಾಗ್ಬೇಕು ನಿಮ್ಗೆ ನಾವ ಹನುಮಂತ.
ಹೆಸ್ರೇನು? ಹನುಮಂತನ?
ಇಲ್ಲ, ನಾವೇ ಕರಿತಾ ಇದೀವಿ, ಅವನ ಹೆಸರು ಏನಂತ ನಮ್ಗೆ ಗೊತ್ತಿಲ್ಲ.
ಅಲ್ಲಿ ಹನುಮಂತ ಅಂತ.
ಹನ್ನೆರಡು ವರ್ಷಗಳಿಂದ ಬೀದಿಲೇ ಮಲಗ್ತಾರ, ಯಾರು ನೋಡೋರಿಲ್ಲ.
ಹಾ, ಅದೇ ಸರ್. ಯಾರು
ಈಗ ಅಷ್ಟು ದೂರದಿಂದ ಕರ್ಕೊಂಡ್ ಬಂದಿದ್ದೀರಲ್ಲ, ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾ ಸರ್. ನಿಮ್ಮ ಆಶ್ರಮದಾಗ ಏನ್ ಹೇಳಕ್ ಮಾತು ಬರ್ತಾ ಇಲ್ಲ ಸರ್.
ಯಾಕಣ್ಣ?
ಎಲ್ರು ಇಲ್ಲಿ ಬಂದ ತಕ್ಷಣ ಟ್ರೀಟ್ಮೆಂಟ್ ಮಾಡಿದ್ರು ನೋಡಿ, ಕೂತ್ಕೊ ಬನ್ನಿ, ಒಂಥರ ಒಂಥರ ಮನೆಯವ್ರ ತರ ಮಾತಾಡ್ಸ್ತಾ ಇದ್ದಾರೆ ಎಲ್ರು.
Thank you, thank you ಅಣ್ಣ.
ಹಾ ಸರ್.
ಸೊ ಸ್ವಲ್ಪ ಹೊತ್ತು ಕಾಯಿದ್ರಿ, ಬೇಜಾರು ಮಾಡ್ಕೋಬೇಡಿ.
ಏನಿಲ್ಲ ಸರ್.
ಏ ಏನಿಲ್ಲ ಸರ್.
ಹಾಂ, ಸೊ ಈಗ ಒಳಗಡೆ ಎಲ್ಲ ನೋಡಿದ್ರಾ ನೀವು? ಒಳಗಡೆ ಎಲ್ಲ ಹೋಗಿ ಬಂದ್ರಾ?
ಒಳಗಡೆ ಇಲ್ಲ, ಇನ್ನೂ ಹೋಗಿಲ್ಲ ಸರ್, ಇನ್ನೂ ಹೋಗಿಲ್ಲ.
ಹೌದಾ? ಓಕೆ. ಸೊ ವಿಶೇಷವಾಗಿ ಕರ್ನಾಟಕದ ಜನರಿಗೆ ಈ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ಚೆನ್ನಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂದ್ರೆ ಸಾಕಷ್ಟು ಜನ ನೀವು ಆ, ಬಡ ಜನಗಳನ್ನೆಲ್ಲ ಇದನ್ನ ಸಾಕ್ತಾ ಇದಾರಲ್ಲ, ನಮ್ಗೆ ಹೆಮ್ಮೆ ಅನಿಸ್ತಾ ಇದೆ ಸರ್.
ಬೀದಿಯಲ್ಲಿ ಬಿದ್ದಂತ.
ನಿಮ್ ನಾವೆಲ್ಲ ಬಂದು ಈ ಇಂಥ ಒಂದು ಆಶ್ರಮಕ್ಕೆ ನಮ್ಮ ನಮ್ಮ ವ್ಯಕ್ತಿನ ಬಿಡ್ತಾ ಇದ್ದಾರೆ, ನಮಗೂ ಒಂದ್ ಸ್ವಲ್ಪ ಹೆಮ್ಮೆ ಅನಿಸ್ತಾ ಇದೆ ಸರ್.
ಬನ್ನಿ ಸರ್. ಸ್ನೇಹಿತರೆ, ವಿಶೇಷವಾಗಿ ಮುಧೋಳ್ ಗ್ರಾಮದಿಂದ ಕರ್ಕೊಂಡು ಬಂದಿರ್ತಾರೆ. ಇವತ್ತು ಆ ವ್ಯಕ್ತಿನ ನಾವು ಯಾರು ಏನು ಅಂತ ನಮಗೂ ಸರಿಯಾದ ಮಾಹಿತಿ ಇಲ್ಲ. ಹನ್ನೆರಡು ವರ್ಷಗಳಿಂದ ಬೀದಿಲಿ ಮಲಗ್ತಿದಾರಂತೆ. ಅಷ್ಟು ದೊಡ್ಡ ಆ, ಕಾರ್ಯವನ್ನ ಇವ್ರು ಮಾಡಿದ್ದಾರೆ. ಅಷ್ಟು ದೂರದಿಂದ ಕರ್ಕೊಂಡು ಬಂದಿರೋದಕ್ಕೆ ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಆಮೇಲೆ ಇವ್ರಿಗೆ ಯಾರಾದ್ರೂ ವಾರಸ್ದಾರ್ ಇದ್ರೆ, ಇವ್ರಿಗೆ ಸಂಬಂಧಪಟ್ಟವ್ರು ಯಾರಾದ್ರೂ ಇದ್ರೆ ದಯವಿಟ್ಟು ಬಂದು ಕರ್ಕೊಂಡೋಗಿ. ಆ, ಜನಸ್ನೇಹಿ ಆಶ್ರಮಕ್ಕೆ ಕರ್ಕೊಂಡು ಬಂದಿದ್ದಾರೆ. ಬಟ್ ಕ್ರಿಟಿಕಲ್ ಕಂಡೀಷನ್ ಇದೆ ಅವ್ರದ್ದು. ನೀವು ನೋಡಿದಷ್ಟು ಈಸಿ ಆಗಿಲ್ಲ. ನೀವು ನೋಡ್ತಾ ಇದ್ದೀರಾ, ತುಂಬಾ ವೈಬ್ರೇಷನ್ಸ್ ಇದೆ, ಹುಷಾರಿಲ್ಲ. ಆ, ಯಾಕಂತ ಹೇಳಿದ್ರೆ ಈ ತರ ಒಂದು ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಸೊ ದಯವಿಟ್ಟು ಆ, ಯಾರಾದ್ರೂ ಸಂಬಂಧಿಕರಿದ್ರೆ ಬಂದು ಕರ್ಕೊಂಡೋಗಿ. ಏನಂತೀರಾ sir?
ಹಾಂ.
Thank you, thank you so much. ಅಲ್ಲಿಂದ ಬಂದಿದ್ದಕ್ಕೆ ಧನ್ಯವಾದಗಳು ನಿಮಗೆಲ್ಲ. ಆ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಇಷ್ಟ ಆದ್ರೆ ನೀವು ಕೂಡ ಜನಸ್ನೇಹಿ ಆಶ್ರಮಕ್ಕೆ ಭೇಟಿ ಕೊಡಿ. ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ. ಎಲ್ಲ ಉತ್ತರ ಕರ್ನಾಟಕದ ಎಲ್ಲ ನನ್ನ ಅಣ್ಣಂದ್ರಿಗೆ, ಅಕ್ಕಂದ್ರಿಗೆ, ತಾಯಿಯಂದ್ರಿಗೆ ನನ್ನ ಕಡೆಯಿಂದ ಕೋಟಿ ಕೋಟಿ ನಮಸ್ಕಾರ. ಒಳ್ಳೇದಾಗ್ಲಿ, ನಮಸ್ಕಾರ.